ಮಾಜಿ ಸಂಸದರಾದಂತಹ ಹಾಸನದ prajwal revanna ಅವರ ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು prajwal revanna ಅವರಿಗೆ ಬಹುದೊಡ್ಡ ನಿರ್ಣಾಯಕವಾದಂತಹ ದಿವಸ. ಕೆಆರ್ ನಗರ ಮಹಿಳೆ ಅತ್ಯಾಚಾರ ಕೇಸ್ನಲ್ಲಿ ಇವತ್ತು ಮಹತ್ವದ ತೀರ್ಪು ಹೊರಬೀಳಲಿದೆ. ಮಾಜಿ ಸಂಸದ prajwal revanna ಅವರು ದೋಷಿ ಹೌದೋ ಅಥವಾ ಅಲ್ವೋ ಅನ್ನುವಂಥ ಒಂದು ಮಹತ್ವದ ಆದೇಶ, ಅಂತಿಮ ತೀರ್ಪು ನೀಡುವಂತಹ ಜನಪ್ರತಿನಿಧಿಗಳ ಕೋರ್ಟ್. ಬಹುದೊಡ್ಡ ನಿರ್ಣಾಯಕವಾದಂತಹ ದಿವಸ ಇವತ್ತು prajwal revanna ಅವರಿಗೆ. ಜುಲೈ 30ರಂದು ವಾದ ಪ್ರತಿವಾದ ಆಲಿಸಿರುವಂತಹ ನ್ಯಾಯಾಲಯ ಕೆಲ ತಾಂತ್ರಿಕ ಸಾಕ್ಷ್ಯ ಮಹಜರಿನ ಸ್ಪಷ್ಟನೆಯನ್ನು ಕೇಳಿತ್ತು ಕೋರ್ಟ್. ಕಳೆದ 14 ತಿಂಗಳಿನಿಂದ ಜೈಲಿನಲ್ಲಿರುವಂತಹ prajwal revanna ಸ್ಪಷ್ಟೀಕರಣ ಬೇಕಿದ್ದರಿಂದ ತೀರ್ಪನ್ನು ಮುಂದೂಡಿತ್ತು ಕೋರ್ಟ್. ಇವತ್ತು ನಿರ್ಧಾರ ತೀರ್ಪು ಹೊರಬೀಳಲಿದೆ. ಮಹಿಳೆಯ ಹೇಳಿಕೆ, ಡ್ರೈವರ್ ಕಾರ್ತಿಕ್ ಮತ್ತು ಫೋರೆನ್ಸಿಕ್ ತಜ್ಞರು, ತನಿಖಾಧಿಕಾರಿ ಸೇರಿದಂತೆ 26 ಸಾಕ್ಷಿಗಳ ಹೇಳಿಕೆಯನ್ನು ದಾಖಲಿಸಿಕೊಳ್ಳಲಾಗಿತ್ತು. ಸದ್ಯಕ್ಕೆ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ prajwal revanna ಅವರು. ಅತ್ಯಾಚಾರ ಪ್ರಕರಣದಲ್ಲಿ prajwal revanna ಭವಿಷ್ಯ ಇವತ್ತು ನಿರ್ಧಾರ ಆಗಲಿಕ್ಕಿದೆ. ಸತತವಾಗಿ 14 ತಿಂಗಳ ಜೈಲುವಾಸ. ಕೆಆರ್ ನಗರ ಮಹಿಳೆ ಅತ್ಯಾಚಾರ ಕೇಸ್ನಲ್ಲಿ ಇವತ್ತು ಮಹತ್ವದ ತೀರ್ಪು. prajwal revanna ದೋಷಿಯೋ ಅಲ್ಲವೋ ಅನ್ನುವಂಥದ್ದು ಮಹತ್ವದ ತೀರ್ಪು ಬರ್ತಾ ಇದೆ ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ. ಬಹುತೇಕ ಇವತ್ತು ಅಂತಿಮ ತೀರ್ಪು ಬರುವಂತಹ ಸಾಧ್ಯತೆ. ಜುಲೈ 30ರಂದು ವಾದ ಪ್ರತಿವಾದ ಆಗಿತ್ತು. ಅಂತಿಮವಾದಂತಹ ವಾದ ಮಂಡನೆ ಮುಗಿದಿದೆ. ಕೆಲ ಕ್ಲಾರಿಫಿಕೇಶನ್ಸ್ ಬೇಕಾಗಿತ್ತು ಕೋರ್ಟ್ಗೆ. ಸ್ಪಷ್ಟೀಕರಣ ಬೇಕಿದ್ದಂತಹ ಕಾರಣಕ್ಕೆ ತೀರ್ಪನ್ನು ಮುಂದೂಡಿತ್ತು. ಸದ್ಯಕ್ಕೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ ಸತತ 14 ತಿಂಗಳಿನಿಂದ. ಒಟ್ಟಾರೆ 26 ಸಾಕ್ಷಿಗಳ ಹೇಳಿಕೆಯನ್ನು ದಾಖಲಿಸಿಕೊಳ್ಳಲಾಗಿದೆ ಈ ಒಂದು ಪ್ರಕರಣದಲ್ಲಿ. ಮಹಿಳೆಯ ಹೇಳಿಕೆ, ಡ್ರೈವರ್ ಕಾರ್ತಿಕ್ ಹೇಳಿಕೆ, ಫೋರೆನ್ಸಿಕ್ ತಜ್ಞರ ಹೇಳಿಕೆ, ಜೊತೆಗೆ ತನಿಖಾಧಿಕಾರಿಗಳ ಹೇಳಿಕೆ. 26 ಸಾಕ್ಷಿಗಳಿದೆ, ವಾದ ಪ್ರತಿವಾದ ಮುಗಿದಿದೆ. ಬಹುತೇಕ ಇವತ್ತು ಅಂತಿಮ ತೀರ್ಪು. Big day for Prajwal Revanna. ಏನು ಬೇಕಾದರೂ ಆಗಬಹುದು, ಬಂಧನ ಮುಕ್ತರಾಗ್ತಾರ prajwal revanna ಅನ್ನುವಂಥ ಒಂದು ಕುತೂಹಲ.